ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಮೈಸೂರು ಜಿಲ್ಲಾ ಪೊಲೀಸ್ ಘಟಕ ವತಿಯಿಂದ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ದಿವಸ ದಿನಾಂಕ 6ನೇ ತಾರೀಕು, ಇದೇ ತಿಂಗಳ 6ನೇ ತಾರೀಕು yuva dasara ಏನು ನಡೀತಾ ಇದೆ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಕುರಿತು ಬಂದೋಬಸ್ತ್ ಯಾವ ರೀತಿ ಮಾಡ್ಕೊಂಡಿದ್ದೀರಿ, ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ನಾವು ಮುನ್ನೆಚ್ಚರಿಕಾ ಕ್ರಮನ ವಹಿಸ್ಕೊಂಡಿದ್ದೀರಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಬ್ರೀಫಾಗಿ ನಾನು ಮಾಹಿತಿಯನ್ನು ಕೊಡಬೇಕಂತ ಬಯಸ್ತೇನೆ. ತಮಗೆಲ್ಲರ ಗೊತ್ತಿರೋ ಹಾಗೆ 6ನೇ ತಾರೀಕಿಂದ 10ನೇ ತಾರೀಕುವರೆಗೂ ಉತ್ನಳ್ಳಿಯಲ್ಲಿರುವ ಸ್ಥಳದಲ್ಲಿ yuva dasara ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾಯಿದ್ದೀವಿ. 6ನೇ ತಾರೀಕಿಗೆ shreya ghoshal ಮತ್ತು ಅವರು ತಂಡದವರು, 7ನೇ ತಾರೀಕಿಗೆ ravi basrur ಮತ್ತು ಅವರು ತಂಡದವರು, 8ನೇ ತಾರೀಕಿಗೆ ಬಾದ್ಶಾ ಮತ್ತು ಅವರು ತಂಡದವರು, 9ಕ್ಕೆ AR Rahman ಹಾಗೂ ತಂಡದವರು, ಹಾಗೂ 10ನೇ ತಾರೀಕು Ilaiyaraaja ಹಾಗೂ ಅವ್ರ ತಂಡದವರು ಯುವ ದಸರಲ್ಲಿ ನಮಗೆ ಕಾರ್ಯಕ್ರಮ ನೀಡಲಿದ್ದಾರೆ. ಇದ್ರ ಸಂಬಂಧಪಟ್ಟಂಗೆ ನನ್ನ ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲ ರೀತಿಯಲ್ಲೂ ನಾವು ಎಲ್ಲ ಆಯಕಟ್ಟುಗಳಲ್ಲೂ ನಾವು ಯೋಚನೆ ಮಾಡಿ ನಾವು ಬಂದೋಬಸ್ತ್ ಸ್ಕೀಮ್ನ ನಾನು ರೆಡಿ ಮಾಡ್ಕೊಂಡಿದ್ದೀರಿ. ಮೊದಲನೇದಾಗಿ ನಿಮಗೆ ನಾನು ನಮ್ಮದು ಸ್ಕೇಲ್ ಆಫ್ ಡಿಪ್ಲಾಯ್ಮೆಂಟ್ ಏನಿದೆ ಅಂತ ನಾನು ನಿಮಗೆ ಹೇಳ್ತೇನೆ. yuva dasara ಬಂದೋಬಸ್ತ್ ಸಂಬಂಧಪಟ್ಟಂಗೆ ಒಟ್ಟು 4 SP, 12 DSP, 37 inspector, 76 sub inspector, 110 ASI, HCPC ಸೇರಿ 700 ಜನ, 300 ಜನ ಹೋಮ್ ಗಾರ್ಡ್ಸು. ಇದಲ್ಲದೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ಗೆ 2 ಇನ್ಸ್ಪೆಕ್ಟರು, 6 ಸಬ್ ಇನ್ಸ್ಪೆಕ್ಟ್ರು, 10 ASI ಹಾಗೂ 50 ಜನ HCPCಗಳನ್ನ ನಾವು ನಿಯೋಜನೆ ಮಾಡ್ಕೊಂಡಿದ್ದೇವೆ. ಇದನ್ನು ಹೊರತುಪಡಿಸಿ 6 KSRP, 8 DR ತುಕಡಿ ಮತ್ತು ಆ್ಯಂಟಿ ಸಬೋಟೇಜ್ ಚೆಕ್ ಟೀಮ್ ಅಂತ ಏನಿದೆ ಅದು 8ರಿಂದ 10 ಟೀಮ್ಸ್ಗಳು ಬರ್ತದೆ ನಮಗೆ. ಮಾಧ್ಯಮ ಮಿತ್ರರ ಮುಖಾಂತರ ಹಾಗೂ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಸುಮಾರು ಚರ್ಚೆ ಆಯಿತು. ಸ್ಥಳನ ಬೇರೆ ಕಡೆ ಶಿಫ್ಟ್ ಮಾಡಿದರೆ ಮಹಾರಾಜ ಗ್ರೌಂಡ್ಸಿಂದ ಇಲ್ಲಿಗೆ ಸುರಕ್ಷತೆ ದೃಷ್ಟಿಯಿಂದ ಯಾವ ರೀತಿ ಆಗ್ಬೋದಂತ ಸ್ವಲ್ಪ ಎಲ್ಲೋ ಒಂದು ಕಡೆ ಗೊಂದಲ ಆಯಿತು. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಹಲವಾರು ಮುನ್ನೆಚ್ಚರಿಕೆ ಕ್ರಮ ವಹಿಸ್ಕೊಂಡಿದ್ರಲ್ಲಿ ಅದರಲ್ಲಿ ಒಂದೇನೆಂದರೆ ವುಮೆನ್ ಆ್ಯಂಡ್ ಚಿಲ್ಡ್ರನ್, ಲೇಡೀಸ್ಗೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಒಂದು ನಾವು ಎನ್ಕ್ಲೋಸರ್ ಮಾಡಿದ್ದೇವೆ.
ಸೊ ಯಾರು ಆ್ಯಸ್ ಅ ಗ್ರೂಪ್ ಬರ್ತಾರೆ ಅಥವಾ ಮಹಿಳೆಯರು ಬರ್ತಾರೆ, they can enter into that enclosure. Separate ಎನ್ಕ್ಲೋಷರನ್ನು ಮಾಡಿದ್ದಾರೆ. ಇದಲ್ಲದೆ ನಾನು ಮೂರು ಫುಟ್ ಪೆಟ್ರೋಲಿಂಗ್ ಟೀಮ್, ಏನು ಈ ನ್ಯೂಸೆನ್ಸ್ ಮಾಡೋಂಥವ್ರಾಗಲಿ, ಮಿಸ್ಚಿಫ್ ಮಾಡೋಂಥವ್ರಾಗಲಿ, ಅದನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ನಾವೊಂದು ಮೂರು ಟೀಮ್ನ ರೆಡಿ ಮಾಡ್ಕೊಂಡಿದ್ದೀರಿ. They will be on patrolling by foot throughout the venue. ಎಲ್ಲ ಕಡೆ ಓಡಾಡಿಕೊಂಡು ಯಾರು ಮಿಸ್ಚೀಫ್ ಮಾಡ್ತಾಯಿದ್ದಾರೆ ಅಥವಾ ಯಾವ ರೀತಿ ಅನುಮಾನಾಸ್ಪದ ಓಡಾಡ್ತಾ ಇದ್ದಾರೆ ಅಂಥವ್ರ ಮೇಲೆ ನಿಗಾ ಇಡೋಕ್ಕೋಸ್ಕರ ಮೂರು ಟೀಮ್ ರಚನೆ ಮಾಡ್ಕೊಂಡಿದ್ದೀರಿ. ಇದಲ್ಲದೆ ಕೂಡ ಕಾರ್ಯಕ್ರಮದ ಸುತ್ತಮುತ್ತ 10 ವಾಚ್ ಟವರ್ ಹಾಕ್ಕೊಂಡಿದ್ದೀರಿ ನಾವು. ಈ ವಾಚ್ ಟವರ್ನಲ್ಲಿ ನಮ್ಮ ಸಿಬ್ಬಂದಿ ಇರ್ತಾರೆ. ಸೊ ಅವರು there will be round the clock monitoring from the start of the event till the end of the event. ಈ 10 ವಾಚ್ ಟವರ್ನಲ್ಲಿ ನಮ್ಮ ಸಿಬ್ಬಂದಿಗಳು ಹಾಕ್ಕೊಂಡಿರ್ತೀರಿ. ಇದಲ್ಲದೆ ನಾವು ಒಂದು 5ರಿಂದ 6 ಕಡೆ ನಮ್ಮ ಪೊಲೀಸ್ ಐಲ್ಯಾಂಡ್, ಪೊಲೀಸ್ ಐಲ್ಯಾಂಡ್ ಅಂದರೆ basically it's a help desk. So ಅಲ್ಲಿ ನಮ್ಮ ಸಿಬ್ಬಂದಿ ಹಾಗೂ ನಮ್ಮ ಅಧಿಕಾರಿಗಳು ಪ್ರತಿಯೊಂದು ಪೊಲೀಸ್ ಐಲ್ಯಾಂಡ್ನಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಆ ಜಾಗದಲ್ಲಿ ಸಾರ್ವಜನಿಕ ಯಾವುದೇ ರೀತಿ ಕ್ಲಾರಿಫಿಕೇಷನು, ಇನ್ಫಾರ್ಮೇಷನು ಅಥವಾ ಯಾವುದೇ ರೀತಿ ಎಮರ್ಜೆನ್ಸಿ ಸಿಚುವೇಶನ್ ಇದೆ, they can come and contact ಅಲ್ಲಿ. ಅದನ್ನ ಹೊರತುಪಡಿಸಿ ಇನ್ನೂ ಕೆಲವು ಪೇಪರ್ಗಳಲ್ಲಿ ಮತ್ತು ಚರ್ಚೆ ಆಗೋದ್ರಲ್ಲಿ ಅಲ್ಲಿ ಸುತ್ತಮುತ್ತ ಅಲ್ಲಿ ಕಾಡು ಪ್ರದೇಶ ಥರ ಇದೆ ಅಂತ ಹೇಳ್ತಾಯಿದ್ರು. ಆ ನಿಟ್ಟಿನಲ್ಲೂ ಕೂಡ ನಾವು ಅರಣ್ಯ ಇಲಾಖೆ ಒಟ್ಟಿಗೆ ನಾವು ಸಮನ್ವಯ ಸಾಧಿಸಿಕೊಂಡು ಅವರೊಟ್ಟಿಗೆ ಕೂಡ ನಾವು ಅಲ್ಲಿ ಡಿಪ್ಲಾಯ್ಮೆಂಟ್ ಮಾಡ್ಕೊಳ್ತಾ ಇದ್ದೀರಿ ಸುತ್ತಮುತ್ತ ಜಾಗಗಳಲ್ಲಿ. ಇಷ್ಟು ನಮ್ಮ ಕಡೆಯಿಂದ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದೀರಿ. ಮಾಧ್ಯಮ ಮಿತ್ರರು ಏನಾದರೂ ಡೌಟ್ಸ್ ಅಥವಾ ಕ್ವೇರೀಸ್ ಇದ್ದರೆ ಕೇಳ್ಬೋದು, I will clarify.
Exercise ಬಗ್ಗೆ.
ಅದೇ ಹೇಳಿ ನಿಮಗೆ 4 SP total add ಮಾಡಬೇಕು ಇವಾಗ ನಾನು ಅಷ್ಟು
1239.
1239, 1040 ಅಂತ ಇಟ್ಕೊಬೋದು. ಇದು ಜಸ್ಟ್ ಸಿವಿಲ್ ಸ್ಟಾಫ್ ಡಿಪ್ಲಾಯ್ಮೆಂಟ್. ಇದನ್ನ ಹೊರತುಪಡಿಸಿ we have 6 KSRP, 8 DR, ನಂತರ QRT 4 team ಬರ್ತಾ ಇದೆ. ಅದು ಹೊರತುಪಡಿಸಿ ನಮ್ಗೆ ಈಗಾಗಲೇ ಹೇಳ್ದಂಗೆ 3 ಫುಟ್ ಪೆಟ್ರೋಲಿಂಗ್ ಟೀಮ್ ಇದೆ. ಇದಲ್ಲದೆ ಒಂದು ಹೊಸದಾಗಿ ನಮಗೆ ಕಮಾಂಡ್ ವೆಹಿಕಲ್ ಒಂದು ಬರ್ತಾ ಇದೆ. ಒಂದು ಕಮಾಂಡ್ ವೆಹಿಕಲ್ ಸ್ಪೆಷಲ್ ಆಗಿ ಇದಕ್ಕೋಸ್ಕರ yuva dasara ಸಂಬಂಧಪಟ್ಟಂಗೆ ಬರ್ತಾ ಇದೆ. ಅದನ್ನು ಕೂಡ ಕಾರ್ಯಕ್ರಮದ ಸ್ಥಳದಲ್ಲಿ ಇಟ್ಕೊಂಡಿರ್ತೀರಿ. I think Mysuru ಸಿಟಿನಲ್ಲಿ ಕೂಡ ಒಂದು ಕಮಾಂಡ್ ವೆಹಿಕಲ್ ಇದೆ, ತಾವು ನೋಡಿರ್ಬೋದು. ಅದೇ ರೀತಿ ನಮಗೆ ಬೇರೆ ಕಡೆಯಿಂದ ಇನ್ನೊಂದು ಕಮಾಂಡ್ ವೆಹಿಕಲ್ ಎಕ್ಸ್ಕ್ಲೂಸಿವ್ಲಿ ಫಾರ್ ಯುವ ದಸರಾಗೆ ಬಂದಿದೆ. ಅಲ್ಲಿ ಒಬ್ರು ಯಾವುದು ಸೀಟ್ ನಡೀತಾ ಇದೆ. We are may working out on it. Crowd we are expecting somewhere between 50,000 to 70,000 on the whole complete. 50ರಿಂದ 70 ಸಾವಿರ ಜನ ಕೆಪಾಸಿಟಿಗೆ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. We must see on the day ಒನ್ಗೆ ಗೊತ್ತಾಗುತ್ತೆ ನಮಗೆ ಒಂದು ಕ್ಲಾರಿಫಿಕೇಷನ್ಸ್. ಹಾಂ, ನಡೀತಾ ಇದಿಲ್ಲ, ಸೋಲ್ಡ್ ಔಟ್ ಆಗಿಲ್ಲ, ನಡೀತಾ ಇದೆ, ಸೇಲ್ ನಡೀತಾ ಇದೆ. ಹೇಳಿ ಮೇಡಮ್.
Madam,
ಎಷ್ಟು ಸೇಲ್ ಆಗಿದೆ?
have to check online madam. ನಾನು ಚೆಕ್ ಮಾಡಿಲ್ಲ, have to check online. But ಎಲ್ಲ ಪಾಸ್ ಇಲ್ಲ, ಇಲ್ಲ ಇಲ್ಲ, free entry, tickets and free entry. ಹೇಳಿ ಬ್ರದರ್. ಇಲ್ಲ, ಈ ಸತಿ ಪಾಸ್ ಇಲ್ಲ, ಪಾಸ್ ಇಲ್ಲ, ಈ ಸತಿ ಪಾಸ್ ಇಲ್ಲ.
Sir, but place venue reach ಆಗೋಕ್ಕೆ it is quite limited ಏನೋ ಆ ದಾರಿ ಮಧ್ಯ.
ಇಲ್ಲ ಮೇಡಮ್, ಏನಿಲ್ಲ. See, from APMC Yard junction, it is roughly around 2.5 to 2.7 kilometers up to the venue. So ಅಲ್ಲಿ ಕೂಡ ನಾವು ಬಂದೋಬಸ್ತ್ ಮಾಡ್ಕೊಂಡಿದ್ದೀರಿ. We are working in tandem, in coordination with the city commissionerate. ನಾನು ನನ್ನ DCP crime and traffic, DCP law and order ಆಗಲೂ CP ಅವರೊಟ್ಟಿಗೆ ನಾವು in touch. We will work is a combined force. So the entire ಸ್ಟ್ರೆಚ್ಗೆ we will take care of. And additionally, we have also installed few extra CC cameras en route and as well as the function ಪ್ಲೇಸ್ಗಳಲ್ಲಿ.
ಈಗ ನಾವು ಕವರೇಜ್ ಮಾಡೋದಕ್ಕೆ AR. Rahman ಒಪ್ಪಿಗೆ ಕೊಟ್ಟಿದ್ದಾರೆ. ನಾವು ಮೀಡಿಯಾದವ್ರು ಕವರೇಜ್ ಮಾಡೋದಕ್ಕೆ ಅವ್ರು ಒಪ್ಪಿಗೆ ಕೊಟ್ಟಿದ್ದಾರೆ.
ಎಸ್, ಮೀಡಿಯಾಗೆ
ಕವರೇಜ್ ಮಾಡೋದಕ್ಕೆ ಅವ್ರು ಓಕೆ ಕೊಟ್ಟಿದ್ದಾರೆ ಅವರ ಪರ್ಫಾರ್ಮೆನ್ಸ್.
ಕೇಳಿಸ್
ರೆಹಮಾನ್ ಅವರ ಸಾಮಾನ್ಯ.
ನಿಮ್ದು ಕವರೇಜಾ? ಆ coverage I have to find out. That is good question. ನಂಗೆ ಗೊತ್ತಿಲ್ಲ, ತಿಳ್ಕೊತೀನಿ ಅದ್ರ ಬಗ್ಗೆ ನಾನು.
ಯಾಕಂದ್ರೆ ಅವರು ಮತ್ತು Ilaiyaraaja ಇಬ್ರು ಕೊಡ್ತಾರೋ ಇಲ್ಲ ಅನ್ನೋದು, ಅವರಿಬ್ರು ಸಾಮಾನ್ಯ ಬೇರೆ ಪರ್ಫಾರ್ಮೆನ್ಸ್ ಕೊಡೋದಿಲ್ಲ, ಇವ್ರು ಕೊಟ್ಟಿದ್ದಾರೋ ಇಲ್ಲೋ ಅಂತ.
Okay, that I'll clarify by today afternoon. I'll clarify.
CCTV ಎಷ್ಟು ಡೆಪ್ಲಾಯ್ ಮಾಡಿದ್ದಾರೆ?
CCTV ನಾನು ಇವತ್ತು ಬೆಳಗ್ಗೆ ತಾನೇ ನಾನು ಸ್ಥಳಕ್ಕೆ ಹೋಗ್ಬಿಟ್ಟು I identified the enclosures as well as the places, ಜಂಕ್ಷನ್ಗಳೆಲ್ಲ ನಾನು ಐಡೆಂಟಿಫೈ ಮಾಡಿದ್ದೀನಿ. ಸೊ that vendor ಏನಿದ್ರೆ ಅವರು ಒಂದು ಎಷ್ಟು ಆಗ್ಬೋದು ಅಂತ ನನಗೆ ಸಂಜೆ ಒಳಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
Sir, parking space ಎಷ್ಟು ವೆಹಿಕಲ್ಸ್ ಇದೆ?
Parking space, we have identified three way spaces. So ಅದರಲ್ಲಿ ರಫ್ಲಿ ಈಚ್ ಪ್ಲೇಸಸ್ನಲ್ಲಿ ಅರೌಂಡ್ 800 ಕಾರ್ಸ್ ತುಂಬಿಸ್ಬೋದು ನಾವು, including two wheelers. So roughly you can park around 800,000 vehicle in one parking space. ಆ ಥರ ಮೂರು ಐಡೆಂಟಿಫೈ ಮಾಡಿದ್ದೀರಿ ನಾವು, close to the venue itself.
And when it comes to illumination, not in the venue, across the venue, illumination should be more than 40 towards the towards the parking.
Yes, correct. There is illumination. Yes, and en route from the junction, main junction to parking space, parking space to the venue and venue, ಈ ಎಲ್ಲ ಕಡೆನೂ ಪ್ರಾಪರ್ ಲೈಟಿಂಗ್ ನಡೀತಾ ಇದೆ, ವ್ಯವಸ್ಥೆ ನಡೀತಾ ಇದೆ. There will be good illumination. ನಾವು ಇಲ್ಯುಮಿನೇಷನ್ ಮಾಡಿದಕ್ಕೋಸ್ಕರನೇ ಪ್ಯಾರಲಲ್ ಆಗಿ we are also setting up 10 watch towers, so that ನಮ್ಮ ಕಡೆಯಿಂದ from aerial view there will be a constant monitoring of the crowd movement.
Sir, ಈಗ ಹೊರಗಡೆ ಈಗ ನೀವು ಮಾಡ್ತಾರೆ yuva dasara, ಬಟ್ ಮಹಿಳೆಯರಿಗೆ ಅವರಿಗೆಲ್ಲ ಸಾಕಷ್ಟು ಸೆಕ್ಯೂರಿಟಿ ಕೊಟ್ಟಿದೆ ಸರ್ ಒಳ ಒಳಗಡೆ ಆ ಥರ 10:30 ಆದ್ಮೇಲೆ.
ಅಲ್ಲ, see, the bylane patrolling ಕೂಡ, see, it is a very porous border. ನಮ್ಮದು ಮತ್ತು ಸಿಟಿ ಅವ್ರದ್ದು ಇಬ್ಬರದ್ದು ಕೂಡ ಅಕ್ಕಪಕ್ಕದಲ್ಲಿರೋದ್ರಿಂದ, so we are in touch with the city officers also. ಅವರಲ್ಲಿ ಕೂಡ ಅವರು ಸಾಕಷ್ಟು ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದಾರೆ. ನಮ್ಮಲ್ಲೂ ನಾನು ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಲ್ಲಿ.
Sir, ನಮಗೆ ಬಸ್ಸಸ್ ಡ್ರೈವರ್ ಪಬ್ಲಿಕ್ ಟ್ರಾನ್ಸ್ಪೋರ್ಟಿಗೆ ಅರೇಂಜ್ ಮಾಡ್ತೀವಿ ಅಂತ ಹೇಳಿದ್ರು KSRTC buses.
Buses start ಮಾಡಿದ್ರು madam. We are in touch with DC KSRTC. DC ಅವರು ಕೂಡ ಒಂದು ಸತಿ ಮೀಟಿಂಗ್ ಮಾಡಿದ್ದಾರೆ. ಬಸ್ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದಾರೆ.
ಎಷ್ಟು, what would be the frequency of the bus?
ಸರ್, ಎಷ್ಟು bus, timings ಹೇಳಿ ಸರ್ ಅದು.
ಆ ಟೈಮಿಂಗ್ಸ್ ಹೇಳ್ತೀನಿ, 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 ನಾನು ಹೇಳ್ತೀನಿ ನಿಮಗೆ ಟೈಮಿಂಗ್ಸ್ ಎಲ್ಲ. May be by today evening ನಿಮ್ಮ ಗ್ರೂಪ್ನಲ್ಲಿ.
Frequency of the
sir, ಅಲ್ಲಿ ಉಚಿತ ಇರುತ್ತಾ, ಪೇಯಿಂಗ್ ಚಾರ್ಜ್ ಬಸ್?
ಅದು ಅಫ್ಕೋರ್ಸ್ DCನ ಕೇಳಬೇಕಾಗುತ್ತೆ. ನನಗೆ ಬಂದೋಬಸ್ತ್ ಕೇಳಿ, ನಾನು ಹೇಳ್ತೀನಿ. ನನಗೆ I tell you ಬಂದೋಬಸ್ತ್. ಪಾಸಸ್ ಇಲ್ಲ. ಇಲ್ಲ, ಫಸ್ಟ್ ಆಫ್ ಆಲ್ ಪಾಸಸ್ ನಾವು ಐಡಿಯಾ ತಗೊಂಡಿಲ್ಲ. ನೋ ಪಾಸಸ್. ಹಾಂ, ಟಿಕೆಟ್ ಇದೆ, ticket it's there.
Sir, ಯಾವ ಕಾರಣಕ್ಕೂ ಪಾಸ್ ಇಡಬೇಡಿ ಸರ್. ಯಾವ ಕಾರಣಕ್ಕೂ ಪಾಸ್ ಇಡಬೇಡಿ.
ಪಾಸ್ ಇಲ್ಲ.
There should not be any discrimination among the audience, and please ensure that VVIP entry and VVIP people does not harass common man.
No passes.
ಯಾಕಂದ್ರೆ ನೀವು ಬರೀ ಅಲ್ಲಿ VVIP VIP entry ಅಂದ್ಬಿಟ್ಟು ಸಾಮಾನ್ಯ ಜನರನ್ನ ವಿಚೇತ್ವಾಗಿ ನೋಡೋದು ಬೇಕಾಗೇ ಇಲ್ಲ.
Okay,
ಅವ್ರು ಅವ್ರ ಹೆಂಡತಿ ಮಕ್ಕಳನ್ನ ಕರ್ಕೊಂಡ್ಬಂದು ಎಲ್ಲರೂ ಕೂರ್ಸ್ಕೊಂಡ್ರೆ ರೆಹಮಾನ್ ಪಕ್ಕ ಕೂರ್ಸ್ಕೊಂಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ.
passes ಇಲ್ಲ.
ಸಾಮಾನ್ಯ ಜನರು ತೊಂದರೆ ಆಗಬಾರ್ದು.
S.
Sir, and more thing, ನೀವು ಟಿಕೆಟ್ ಕೊಟ್ಟಿರ್ತೀರಲ್ಲ, ಅವ್ರು 8,000 10,000 ಕೊಟ್ಟು ತಗೊಂಡಿರ್ತಾರೆ, ಅವ್ರನ್ನ ರೆಸ್ಪೆಕ್ಟ್ಫುಲ್ ಆಗಿ ನೋಡ್ಕೊಳ್ಳಿ.
ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ.
ಆದರೆ ನೀವು ಇನ್ಕ್ಲೂಡಿಂಗ್ ಮಾಧ್ಯಮದವ್ರಿಗೂ ಸಮೇತವಾಗಿ ಯಾರು ಪಾಸ್ಗಳು ಕೊಡಬೇಡಿ.
ಇಲ್ಲ, ಪಾಸಸ್ ಮಾಡಿಸಿಲ್ಲ ನಾವು. There is no passes.
ಯಾಕಂದ್ರೆ ಕೆಲವರು ಏನು ಮಾಡ್ತಾರೆ ಗೊತ್ತಾ? ಆಫೀಸರ್ಸ್ ಫ್ಯಾಮಿಲಿಯವರು, ಮೀಡಿಯಾದವ್ರ ಫ್ಯಾಮಿಲಿಯವರು ಎಲ್ಲರೂ ಪಾಸ್ ತಗೊಂಡು ಬರ್ತಾರೆ. ಪಾಪ ಜನ ಎಲ್ಲಿಂದನೋ ಬಂದು ನಿಂತ್ಕೊಂಡು ನೋಡೋಕ್ಕಾಗೋದಿಲ್ಲ.
ಆಮೇಲೆ ಇನ್ನೊಂದು ವಿಷ್ಣುವರ್ಧನ್ ಅವರೇ, ನೀವು 5,000 8,000 ಸಾವಿರ ಅಂತ ನೀವು ಡಿಸೈಡ್ ಮಾಡಿದ್ರಿ, ಮಾರ್ತಾ ಇದ್ದಾರೆ ಟಿಕೆಟ್.
Sir, don't allow, sir.
ನೀವೇನಾದ್ರೂ ನ್ಯಾಯವಾಗಿ ನಡ್ಸ್ಕೊಳ್ದೆ ಹೋದ್ರೆ ಸೋಷಿಯಲ್ ಮೀಡಿಯಾ ಅಲ್ಲಿ ಮೈಸೂರು ಬಗ್ಗೆ ಭಾರಿ ಕೆಟ್ಟದಾಗಿ ಬರೆದು ಸ್ಪ್ರೆಡ್ ಮಾಡ್ಬಿಡ್ತಾರೆ. So that it will have its cascading effect in the coming years.
Yes,
No one will come. My only request is take care of anyone who has got this gold card or whatever pass ticket is there.
correct.
Otherwise they will definitely tarnish your image. ನಿಮ್ಮ effort ಎಲ್ಲ ವೇಸ್ಟ್ ಆಗ್ಬಿಡುತ್ತೆ.
Yes, correct.
ಮತ್ತೆ ನೀವು ಈ ಸತಿ ಮಾಡ್ತಾ ಇರೋ ಎಫರ್ಟು ಕಂಟಿನ್ಯೂ ಆಗಬೇಕು ಅನ್ನೋದಾದ್ರೆ ಇವನ್ನೆಲ್ಲ ನೋಡಲೇಬೇಕು ಸರ್. ಇಲ್ಲ ಅಂದ್ಬಿಟ್ರೆ ನೆಕ್ಸ್ಟ್ ಇಯರ್ ಯಾರು ಎಂಕರೇಜೇ ಮಾಡೋದಿಲ್ಲ. ದಯವಿಟ್ಟು.
ಅಲ್ಲ, ಈ ಸತಿ ಪಾಸಸ್ ಇಲ್ಲ. As you said, the suggestion is definitely there in my mind. ಈ ಟಿಕೆಟ್ ಹೋಲ್ಡರ್ಸ್ ಏನಿದ್ದಾರೆ ಆ್ಯಂಡ್ ಈ ಗೋಲ್ಡ್ ಕಾರ್ಡ್ ಹೋಲ್ಡರ್ಸ್ ಏನು ಏನಿದ್ದಾರೆ, definitely we'll ensure that they have a safe passage to their enclosures. That is for sure.
Sir, ticketed enclosure ಎಷ್ಟು, ಅಲ್ಲಿ ಎಷ್ಟು seats sir
Madam, depends on the sale of the tickets, madam. ಅದು ಅಲ್ಲ, ಇವತ್ತು we'll get to know one day prior to the event.
ಅಲ್ಲಿ ಎಷ್ಟು ಅಲ್ಲ, approximately how many?
I don't know, ma'am. I can't predict.
ಹಾಂ ಶೇಖರ್, ಹೇಳಿ ಹೇಳಿ. ಇಲ್ಲ, the same force will continue for next 5 days. ಇಲ್ಲ ಇಲ್ಲ ಇಲ್ಲ, the same thing, same crowd will manage. It's a regulatory bandobast.
Sir, Vishwanath, what is the total amount you are generating from the tickets, sale of tickets? What is that approximately?
I don't have to check. Check ಮಾಡಬೇಕು ಎಷ್ಟು ಅಮೌಂಟ್ ಚೆಕ್ ಮಾಡ್ತೀರಾ ಅಂತ. ಆನ್ಲೈನ್ ನಾನು ಚೆಕ್ ಮಾಡಿಲ್ಲ.
ಇಲ್ಲ, ನಂಬರ್ ಆಫ್ ಟಿಕೆಟ್ಸ್
ಅಲ್ಲ, ಅಮೌಂಟ್ ನಂಗೆ ಗೊತ್ತಿಲ್ಲ, ಅಮೌಂಟ್ ನಂಗೆ ಗೊತ್ತಿಲ್ಲ. ಚೆಕ್ ಮಾಡಿ, ಆನ್ಲೈನ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನನಗೆ ಎಷ್ಟಾಗಿದೆ ಅಂತ. ಅಲ್ಲ, ಆನ್ಲೈನ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಎಸ್ ಶೇಖರ್. ಹಾಂ, ಸ್ಪಾನ್ಸರ್ಸ್ ಯಾ ಆಗಿದೆ ಆಗಿದೆ ಆಗಿದೆ. ಆದರೆ DC ಅವ್ರಿಗೆ ಕೇಳಬೇಕು ನಾನು. ಬಜೆಟ್ ಬಗ್ಗೆ ಎಲ್ಲ ಬಂದೋಬಸ್ತ್ ಬಗ್ಗೆ ಕೇಳಿ ಹೇಳ್ತೀನಿ ನಾನು. ಬಂದೋಬಸ್ತ್ ಹೇಳ್ದೆ. That is a good question ನೀವು ಕೇಳಿದ್ದು. Not that entire forces ನಾನು ಯುವ ದಸರಾಗ ಹಾಕ್ಕೊಂಡಿದ್ದೀರಂತ. ಸ್ಟೇಷನ್ ಲಿಮಿಟ್ಸಲ್ಲೂ ಕೂಡ ನಾವು ಸಫಿಷಿಯೆಂಟ್ನ ಫೋರ್ಸ್ನ ಬಿಟ್ಟು ನಾವು ಮಾಡ್ತಾಯಿರಿ. ಈ ಏನು ಬಂದೋಬಸ್ತ್ ಮಾಡ್ತಾಯಿರಿ, it is a range level ಬಂದೋಬಸ್ತು. ಮೈಸೂರನ್ನ ಹೊರತುಪಡಿಸಿ ಹಾಸನ್, ಚಾಮರಾಜನಗರ, ಮಂಡ್ಯ ಹಾಗೂ ಕೊಡಗಿಂದ ಮೆನ್ ಆ್ಯಂಡ್ ಆಫೀಸರ್ಸ್ ಬರ್ತಾ ಇದ್ದಾರೆ. It's a range level ಬಂದೋಬಸ್ತ್. ಹಾಂ, ಏನು ಹೇಳಿ?
ರೋಡಲ್ಲೆಲ್ಲ ಟಿ ನರಸೀಪುರದಲ್ಲಿ CC camera ಹಾಕೊಂಡು ಟ್ರಾಫಿಕ್ ಕೇಸ್ ಹಾಕೋದು, ಟ್ರಾಫಿಕ್ ಕೇಸಸ್ ಹಾಕ್ತಾ ಇದ್ದೀವಿ ಅಂತ.
ಏನು ಅರ್ಥ ಆಗ್ತದೆ? ಏನು ಹೇಳಿ? ನೀವು ಹೇಳ್ತಾ ITMSದು ITMS.
ಇಲ್ಲ, ಈ ಬಂದೋಬಸ್ತ್ ಸಂಬಂಧಪಟ್ಟಿದ್ದಲ್ಲ, ಬೇರೆದು.
ಹಾಂ ಹಾಂ, ಅಲ್ಲ, ಬಂದೋಬಸ್ತ್ ಬಗ್ಗೆ ಅದು ಆಮೇಲೆ ಮಾತಾಡೋಣ. ಅಲ್ಲ, ಅದ್ರ ಬಗ್ಗೆ ಹೇಳಕ್ಕಲ್ಲ, ಇಲ್ಲಿ ಬಂದೋಬಸ್ತ್ ಬಗ್ಗೆ ಹೇಳೋಣ. ಅಲ್ಲಲ್ಲ, ಸಿ ITMS ಕ್ಯಾಮ್ರಾಸ್ನ ಹೇಳ್ತೀನಿ. ಒಟ್ಟು ನಮ್ಮ ಜಿಲ್ಲೆನಲ್ಲಿ 55 ಕ್ಯಾಮ್ರಾಸ್ ಇದೆ. It is to save the lives of the public. Those are not wearing seat belt, no helmet, rash driving ಅಂಥವ್ರಿಗೆ ಪೀನಲೈಸ್ ಮಾಡೋಕ್ಕೆ ನಾವು CCTV ಹಾಕಿರೋದು. ನಾವು ಅದನ್ನ ತೆಗೆದ್ರೆ it definitely casualties increase ಆಗುತ್ತೆ. ಕ್ಯಾಶುಯಾಲಿಟೀಸ್ ಕಮ್ಮಿ ಮಾಡ್ಬೇಕಂದ್ರೆ ನಾನು CCTV ಹಾಕಿರೋದು, ಲೈಫ್ ಸೇವ್ ಮಾಡ್ಬೇಕಂತ ನಾನು ಹಾಕಿರೋದು. ನಾವು ಅದನ್ನ ತೆಗೆದ್ರೆ ದೇರ್ಸ್ ನೋ ಪಾಯಿಂಟ್.
ಅಲ್ಲ ಸರ್, ಈಗ ಅಟ್ಲೀಸ್ಟ್ 1 ಮೀಟರ್ 1 ಕಿಲೋಮೀಟರ್ ಅಲ್ಲಿ ಸರೌಂಡಿಂಗ್ ಅವರು ಓಡಾಡ್ಲಿಕ್ಕೂ ಅವಕಾಶ ಕೊಡಿ.
ಬಂದೋಬಸ್ತ್ ಬಗ್ಗೆ ನಿಮ್ಗೆ ಆಮೇಲೆ ಮಾತಾಡ್ತೀನಿ, ಬಂದೋಬಸ್ತ್ ಬಗ್ಗೆ ಮಾತಾಡೋಣ. ಎಲ್ಲ ಯಾರಾದ್ರು ಒಬ್ಬರು ಕೇಳಿದ್ರೆ ನಾನು ಹೇಳ್ಬೋದು. ಬನ್ನಿ ಬನ್ನಿ, ಈ ಕಡೆ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ ಬಸ್. ಇಲ್ಲ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡ್ತೀರಿ, ಡೈವರ್ಷನ್ ಇರೋದಿಲ್ಲ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡ್ತೀರಿ ನಾವು.